ಕಿಡ್ ಆಗಿರಬಹುದು ಅಂತ ನಾನು ಯೋಚನೆ ಮಾಡ್ತಿದ್ದೀನಿ.
ಯಾ ಯಾ
ನಮ್ಮ ಸಾರಿಕಾಗೆ ಯಾವುದಾದ್ರೂ ಪ್ರಶ್ನೆಗಳಿದ್ರೆ ಮಾಧ್ಯಮ ಮಿತ್ರರು ಕೇಳಬಹುದು.
ಹಾಂ ಮ್ಯಾಮ್, ಹೌದು ಮ್ಯಾಮ್. ಹಾಂ ಮ್ಯಾಮ್, ನಾನು ಫಸ್ಟು ನಾನು ಹೇಳ್ತೀನಿ, ಚಿಕ್ಕ ವಯಸ್ಸಲ್ಲಿ ಆ್ಯಕ್ಚುಲಿ ನಾನು ಕ್ರಿಕೆಟು ಹೆಂಗೆ ಆಡ್ತಾ ಇದ್ದಿದ್ದು ಅಂತ ಒಂದು ಹೇಳ್ತೀನಿ. ನಮ್ಮ ಅಣ್ಣ ಇದ್ದಾನೆ ನನಗೆ, ಅವ್ನು ಯಾವಾಗಲೂ ಅವನು ಅವ್ನ ಪಾಡಿಗೆ ಅವ್ನು ಬ್ಯಾಟಿಂಗ್ ಆಡ್ತಾ ಇದ್ದ. ನನ್ನನ್ನು ಯಾವಾಗಲೂ ಅವನು ನಂಗೆ ಫೀಲ್ಡಿಂಗಿಗೆ ಮಾತ್ರ ನಿಲ್ಲಿಸ್ತಾ ಇದ್ದ.
ಸೇಮ್, ಎಲ್ಲ ಹುಡುಗಿನವ್ರು ಹಾಗೆ ಮಾಡೋದು.
ಯಾಕಂತಂದರೆ ಬೌಲಿಂಗ್ ಹೋಗ್ಬಿಟ್ಟು ಬಾಲ್ ಎತ್ಕೊಂಬರಲಿ ಅಂತ, ಅದೊಂದೇ ಕಾರಣಕ್ಕೆ ಯಾವತ್ತೂ ಬ್ಯಾಟಿಂಗ್ ಕೊಟ್ಟಿಲ್ಲ, ಯಾವತ್ತೂ ಹೋಗ್ಬಿಟ್ಟು ನೀನು ಬೌಲ್ ಮಾಡು ಅಂತ ಕೊಟ್ಟಿಲ್ಲ. ಸೊ ನಂಗೆ ಈ ಥರ ಕ್ರಿಕೆಟ್ ಪರಿಚಯ ಆಗಿದ್ದಿದ್ದು ನನಗೆ. ಅದಾದಮೇಲೆ ಅವ್ನು ನಂಗೆ ಬರೀ ಇದಕ್ಕೆ ನಿಲ್ಲಿಸ್ತಾ ಇದ್ದ. ಈ ಚಿಕ್ಕದೆಲ್ಲಾದರೂ ಮೋರಿ ಒಳಗಡೆ ಇದ್ರೆ ನಾನು ಚಿಕ್ಕ ಪುಟಾಣಿ ಇದನ್ನೆಲ್ಲ ಹೋಗು ನೀನು ತೊಗೊಂಡು ಬಾ ಬಾಲ್ನ ಅಂತೆಲ್ಲ ಕಳಿಸ್ತಿದ್ದೆ. ಸೊ ನಂಗೆ ಈ ಥರ ಅನುಭವದಿಂದ ನಾನು ಕ್ರಿಕೆಟನ್ನು ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ. ಕ್ರಿಕೆಟ್ ಅಂದರೆ ಬರೀ ಬಾಲ್ ಎತ್ಕೊಡ್ಬೇಕು ಅಷ್ಟೇ, ನನಗೆ ಏನು ಗೊತ್ತಿಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ನನ್ನ ತಲೆಯಲ್ಲಿ ಉಳ್ಕೊಂಬಿಟ್ಟಿತ್ತು. ಆಮೇಲೆ ಆಮೇಲೆ ಇವಾಗ ಒಂದು ಲಾಸ್ಟ್ ಟೆನ್ ಇಯರ್ಸ್ ಬ್ಯಾಕ್ ಅಂತ ತೊಗೊಂಡ್ರು ವುಮೆನ್ ಸೆಂಟ್ರಿಕ್ಕಿಗೆ ಒಂದಷ್ಟು ನಮಗೆ ಪ್ರಾಮಿನೆನ್ಸ್ ಕೊಡ್ತಾ ಇರಲಿಲ್ಲ ಸಿನಿಮಾಗೆ. ಈಗೀಗ ಮಾತ್ರ ಅದನ್ನು ಒಂದು ಚೆನ್ನಾಗಿ ಬಂದಿದೆ, ಅದು ನಮ್ಮ ಸಿನಿಮಾದಲ್ಲಿ ತೋರಿಸಿದ್ವಿ. ಕಮಿಂಗ್ ಟು ಇದಕ್ಕೆ, ಕ್ರಿಕೆಟನ್ನು ನನಗೆ ಮ್ಯಾಮ್ ಒನ್ ಮಂತ್ ಫುಲ್ಲು ನನಗೆ ಕೆ ಬಿ ಪವನ್ ಸರ್ ಅಂತ ಇದ್ದಾರೆ. ಸೊ ಅವ್ರು ಇವಾಗ Karnataka under nineteen, because of him ನಾವು ಇವಾಗ ಟಾಪ್ ಒನ್ ಪೊಸಿಷನಲ್ಲಿದ್ದೀವಿ. ಅವ್ರ ಥ್ರೂ ನಾನು ಕ್ರಿಕೆಟನ್ನು ಕಲ್ತಿದ್ದೀನಿ ಮ್ಯಾಮ್. ಅವರು ಅಷ್ಟೇ, ಮತ್ತು ನಮ್ಮ ಮಂಜೇಶ್ ಸರ್ನು ಅಷ್ಟೇ, ಅವರು ಇರ್ತಾಯಿದ್ರು, ಅವರು ಹೇಳ್ಕೊಡ್ತಾಯಿದ್ರು. ಮತ್ತು ನಾನು ಸೂರಿ ಸರ್ನು ನೆನಪಿಸ್ಕೋತೀನಿ, ಎಸ್ ಎಸ್ ಸಿ ಗ್ರೌಂಡ್ಸು ಅವರು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ, ಅವರು ಅಷ್ಟೇ. ಮತ್ತು ಡೇವಿಡ್ ಸರು, ಇಬ್ರಾಹಿಂ ಸರು, ಮತ್ತು ಇನ್ಯಾರಿದ್ರು ಅವರು, ಅವರು ಕ್ರಿಕೆಟ್ ಅವರೆಲ್ಲರೂ ನನಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ. ಅಂದರೆ ಆ ಸ್ಪಾಟಿಗೆ ಹೋದ ತಕ್ಷಣ ಮ್ಯಾಮ್ ಒನ್ ಮಂತ್ ನಾನು ಏನಿಲ್ಲ ಅಂದರೂ ಎವ್ರಿ ಡೇ ಮಾರ್ನಿಂಗ್ ನಾನು ಫೈವ್ ಫೈವ್ ತರ್ಟಿಗೆ ಹೋಗ್ತಾಯಿದ್ರೆ till ten ten o'clock ತನಕನೂ ನನಗೆ ಬೌಲಿಂಗ್ ಪ್ರಾಕ್ಟೀಸ್ ಮಾಡಿಸ್ತಾಯಿದ್ರು. ಏನಿಲ್ಲ ಅಂದರೆ ಒನ್ ಡೇಗೆ ನನಗೆ ಹೆಚ್ಚು ಕಮ್ಮಿ ಏನಿಲ್ಲ ಅಂದರೂ ಇನ್ನೂರಿಂದ ಮುನ್ನೂರು ಥ್ರೋಸ್ನ ನನಗೆ ಮಾಡಿಸಿ ಮಾಡಿಸಿ ಪ್ರಾಕ್ಟೀಸ್ ಮಾಡಿ ಆ ಫ್ಲೋ ಬರಬೇಕು ಅಂತ ಅಂದ್ಬಿಟ್ಟು ಅಷ್ಟು ಮಾಡಿಸಿದ್ದಾರೆ ಮ್ಯಾಮ್. ಹ್ಞೂ ಬಂದಿದೆ ಸರ್, ನಿಜವಾಗಿ ಖಂಡಿತ ಬಂದಿದೆ. ಬೇಕಾದ್ರೆ ಅವ್ರನ್ನ ಕೇಳಿ ನೆಕ್ಸ್ಟು ನಮ್ಮ ಡೈರೆಕ್ಟ್ರನ್ನ, ನಾನು ಆಡ್ತಾ ಇದ್ದಿದ್ದು ನೋಡ್ಬಿಟ್ಟು ಏ ಅಂಡರ್ ಟ್ವೆಂಟಿ ತ್ರೀಗೆ ಆಡಿಸ್ಬಿಡೋಣ ಬಿಡಿ ಸರ್ ಅಂತ ಅಷ್ಟ್ರ ಮಟ್ಟಿಗೆ ಬಂದಿರು. ಮತ್ತು ಅವ್ರು ಹೇಳ್ತಾಯಿದ್ರು ನನಗೆ, ನೋಡು ಕ್ರಿಕೆಟರ್ ಅಂತಂದರೆ ಕ್ರಿಕೆಟ್ ಕಲಿಬೇಕು, ಬೇಸಿಕಲಿ ನಿಂಗೆ ಏನಿದೆ ಎ ಟು ಝೆಡ್ ಅದನ್ನು ಅಷ್ಟನ್ನು ಮಾಡಿದ್ರೆ ನಿನ್ನ ತಲೆಗೆ ನೀನು ಹಾಕೋಬೇಕು ಕ್ರಿಕೆಟನ್ನು. ಯಾಕಂತಂದರೆ ನಾವು ಲಾಂಗ್ ಶಾಟನ್ನು ಇಟ್ಟರೆ ನಿಮ್ಮ ಬೌಲಿಂಗ್ ಮಾಡೋದು ಸ್ಪಿನ್ ಆಗೋದು ಗೊತ್ತಾಗಬೇಕು, ಇಲ್ಲಾಂದರೆ ನಾವಿಲ್ಲಿ ನಿಂತ್ಕೊಂಡು ಎಲ್ಲೋ ಹಾಕೊಂಡು ನಿಂತ್ಕೊಂಡು ಅದು ನಾವು ಚೀಟನ್ನು ನಾವು ಮಾಡೋಕ್ಕಾಗಲ್ಲ. ಆ ಕಾರಣಕ್ಕೆ ನೀನು ಕ್ರಿಕೆಟ್ ಕಲಿಬೇಕು ಅಂತಂದಿದ್ದಕ್ಕೆ ಪೂರ್ತಿ ನಾನು ಕಲಿತೆ ಸರ್. ಬಂದಿದೆ, ಆಸಕ್ತಿ ಬಂದಿದೆ ಇವಾಗ ಕ್ರಿಕೆಟ್ ಎಲ್ಲ ಕುತ್ಕೊಂಡು ನೋಡೋದು ಮಾಡೋದೆಲ್ಲ ಮಾಡ್ತೀನಿ.
ಓಕೆ, ಇವತ್ತು ಆ, ನೀವು ಮನೆಗೆ ಹೋಗಿ ಅಥವಾ ಈ ಸಂಡೇ ಏನಾದರೂ ಹೋಗಿ ನಿಮ್ಮ ಅಣ್ಣ ಬ್ಯಾಟಿಂಗ್ ಮಾಡುವಾಗ ನೀವು ಸ್ಪಿನ್ ಮಾಡಿ ಅವರು ಡಕ್ಔಟ್ ಆಗಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ. Thank you, thank you so much Sarika.
Thank you, thank you, thank you, thank you so much, thank you so much, thank you.
We wish you all the best. Thank you so much. Yes, ಈಗಷ್ಟೇ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಪ್ರೀತಿಯ ಸಿಂಪಲ್ ಸುನಿ ಸರ್ ಬಂದಿದ್ದಾರೆ. Heartly welcome Suni sir, thank you so much for coming. Sunil sir, ಈಗ ನಮ್ಮ ಟ್ರೇಲರನ್ನು ನೋಡಿ.